ಇದೇನು ಜೋಳದಲ್ಲೆಲ್ಲ ಅರ್ಧಂಬರ್ಧ ಕೊಯ್ದ್ಬಿಟ್ಟು ಎಲ್ಲೋ ಹೊಂಟೋಗ್ಬಿಟ್ಟವ್ರೆ. ಹೊಳಿ ಅಂದ್ರು ಹೇಳಿದ್ನಲ್ಲ ಒಸಿ ಹೊಲದ ಕೆಲಸ ನೋಡ್ಕ ಅಂತ ಹೇಳ್ಬಿಟ್ಟು. ಹಾ ಆಳುಗಳೆಲ್ಲ ಎಲ್ಲೋ ಕುಂತ್ಕೊಂಡವು ಏನೋ. ಏಯ್ ಮನೆಯಾಳ್ ನನ್ನ ಮಕ್ಳ ಎಲ್ಲೋ ಹೋಗ್ಬಿಟ್ಟಿದ್ರಲ್ಲ ನೀವಂತೂ. ಮನೆನಾಗ ಮನೆನಾಗ ಹೋಗಿ ಸೇರ್ಕೊಬಿಡ್ತವೆ, ಕೆಲಸ ಮಾಡ್ತೀನಿ ಅಂತ ಬರ್ತವೆ, ಹತ್ತು ಪೈಸದ ಕೆಲಸ ಮಾಡಕ್ಕಿಲ್ಲ ಏನೂ ಇಲ್ಲ. ಹೊಳಿ ಮೈಯಂಗೆ ಹೇಳಿದ್ದೀನಿ ನೋಡ್ಕ ಅಂತ ಹೇಳ್ಬಿಟ್ಟು, ನೋಡ್ಕೊಂಡಿದ್ದಂಗೆ ಎಲ್ಲಿ ಹೋದ್ನ ಏನ್ ಕತೆಯೋ. ನೋಡ್ಕೊಂತೀನಿ ಅಂದ್ಮೇಲೆ ನೆಟ್ಟು ನೋಡ್ಕೋಬೇಕು, ಇಲ್ಲ ನಾನು ನೋಡ್ಕೊಳಕ್ಕಿಲ್ಲ ಮಾವ ಅಂತ ಹೇಳ್ಬಿಡ್ಬೇಕು. ಈ ಹೊಳಿ ಅಂದ್ರೆ ಗೊತ್ತಾ ಗೊತ್ತಾ ಬೋಲ್ ಸೋಮಾರಿ ಆಯ್ತವ್ರೆ, ಹೇಳಿದ ಕೆಲಸ ಏನು ಮಾಡ್ತಿಲ್ಲ. ಬ್ಯಾರೆ ಮನೆಗೆ ಹೋಗಿ ಸೆಟ್ಲ್ ಆಗಿದ ತಕ್ಷಣ ಏನಿಯ ಸ್ವಾಭಿಮಾನಿ ಸ್ವಾಭಿಮಾನಿ ಅಂತ ಅನ್ಕೊಂಡು ಬಿಲ್ಡಪ್ ಬ್ಯಾರೆ. ಇದನ್ನ ನಾನು ನೋಡ್ಬೇಕಿತ್ತು ನಾನು. ಅಯ್ಯೋ ಎಲ್ಲೋದ್ರು ಅಳಿಯಂದ್ರೆ ಅಳಿಯಂದ್ರೆ ಎಲ್ಲೋದ್ರಿ? ಕ್ಯಾಮೆ ಗಿಮೆ ಎಲ್ಲ ಏನು ಮಾಡಿಸ್ತಿದ್ದಂಗೆ ಬೇಜಾರಾಯ್ತದೆ. ಎಲ್ಲ ಇಂಥವ್ರೇನಿಯ, ಎಲ್ಲ ಈ ಬಂಗಾರಿ ತರದವ್ರೇನಿಯ ಸಿಗ್ತಾರೆ ನಂಗಂತೂ. ಓ ಸಾವ್ಕರ್ರೆ, ಏ ಏನ್ಲ ಇದು ಜೋಳದ ಬಲ್ಲೆಲ್ಲ ಅರ್ಧಂಬರ್ಧ ಕುಯ್ದ್ಬಿಟ್ಟು ಎಲ್ಲ ಅಳ್ಬಿದ್ದು ಹೋಯ್ತೀರಾ ನೀವು? ಎಲ್ಲ ಅಳಿಮಯ್ಯ ನೋಡ್ಕಂತ ಹೇಳಿದ ತಾನೆ ಎಲ್ಲೋದ್ರು ಅಂತ ಕಾಣೆ. ನೀವು ಈಗ ಅಂತೀರಾ ಅಂತ ಬೇಜಾರ್ ಮಾಡ್ಕೋಬೇಡಿ. ನೀವು ಹಿಂಗ್ ನಾನು ಏನಪ್ಪ ಇವ್ನು ಹಿಂಗಿರ್ತಾನೆ ಫಿಟ್ಟಿಂಗ್ ಅಂತ ನೀವು ಬೇಜಾರ್ ಮಾಡ್ಕೋಬೇಡಿ. ಯಾಕ್ಲ ಏನ್ ಲೈಸ್ಯಾ? ಅದೇನು ಅಂತ ಹೇಳಿದ್ರೆ ನಿಮ್ಮ ಒಳಿಮಯ್ಯ ಅವನಲ್ಲ ಇಪ್ಪತ್ನಾಲ್ಕು ಗಂಟೆ ಫೋನಾಗೆ ಟುಸ್ಸು ಪುಸ್ಸು ಅಂತ ಹೇಳ್ಬಿಟ್ಟು ಆ ಮರೆನಾಗ ನಿಂತ್ಕೊಂಡು ಕುಯ್ತಾನೇ ಇರ್ತಾನೆ. ಅದೇನು ಕುಯ್ತಿರ್ತಾನೋ ನಾ ಕಾಣಿ. ಆದ್ರೆ ಏನೋ ಗೊತ್ತಿಲ್ಲ, ಯಾವಾಗೂ ಫೋನಾಗ ಮಾತಾಡೋದೇ ನೀನಿಯ. ಹ್ಞೂ ಆಮೇಕಿಂದ ಇನ್ನೊಂದು ಕಿತ್ತ ನೋಡಿದ್ದೆ, ಅದೇ ಅದೇ ಕಂಪ್ಯೂಟರ್ ಥರ ಬರ್ತದಲ್ಲ ಈ ಮುಚ್ಚೋದು ತೆಗೆಯೋದು. ಹ್ಞೂ ಹೇಳ ಲ್ಯಾಪು ಟಾಪು. ಹ್ಞೂ ಆ ಲ್ಯಾಪು ಹಿಡ್ಕೊಂಡು ಇಪ್ಪು ಇವನು ಓದುತ್ತಿತ್ತಾರಲ್ಲ ಎಲ್ಲನೂ. ನಾನು ಸುಮಾರು ಕಿತ ನೋಡಿದ್ದೀನಿ ಸಾವ್ಕಾರ್ರೆ, ಓದ್ತದು ಫೋನಾಗ ಮಾತಾಡೋದು ಏನೇನೋ ಮಾತಾಡ್ತಾರೆ. ನನಗೆ ಯಾಕೋ ಯಪ್ಪನ ವರ್ತನೆ ನೋಡಿದ್ರೆ ಸರಿ ಇಲ್ಲ ಅಂತ ಅನ್ನಿಸ್ತದೆ. ಹ್ಞೂ ನನಗೇನೋನಪ್ಪ, ಹ್ಞೂ ಮ ಹೊಲದ ಕೆಲಸ ಮಾಡ್ಕೊಂಡಿತ್ತಾನೆ ಅನ್ಸಕ್ಕಿಲ್ಲ. ಅಲ್ಲಿ ಹೆಂಡ್ತಿದಾಗ ತಪ್ಪಿಸ್ಕೊಂಡಿಲ್ಲ ಬಂದು ನಿಮ್ಮ ಮಗಳದಿಂದ ಬರೀ ಇಲ್ಲಿ ಏನೋ ಒಂದು ಕೊಂತ್ರಿ ಕೆಲಸ ಮಾಡ್ಕೊಂಡು ಆಡ್ತಾನೆ ಅನ್ನಿಸ್ತದೆ. ಬರೀ ಯಾರು ತಗೋ ಮಾತಾಡ್ತಿರ್ತಾನೆ. ಈಗ ನಾವು ನೋಡಿ ಯಾರು ಮಾತಾಡ್ತೀವಿ, ನಾವು ಕೆಲಸ ಮಾಡ್ಬೇಕಾದ್ರೆ ಒಂದು ನಿಮಿಷನೂ ಯಾರು ತಗೋ ಮಾತಾಡಕ್ಕಿಲ್ಲ. ಅಂಥದ್ರಾಗೆ ನಿಮ್ಮ ಒಳಿಮಯ್ಯ ಇಷ್ಟೆಲ್ಲ ಮಾತಾಡ್ತಾವನೆ ಅಂದರೆ ನೋಡಿ, ನೀವು ದೊಡ್ಡವರು, ನಿಮ್ಮ ಬಗ್ಗೆ ನಾವು ಮಾತಾಡಬಾರ್ದು. ಆದರೂ ಹೇಳ್ತೀನಿ ಕೇಳಿಸ್ಕೊಳ್ಳಿ, ನನಗೆ ಯಾಕೋ ಸರಿ ಅಂತ ಅನ್ನಿಸ್ತಿಲ್ಲ. ಅಯ್ಯಪ್ಪನ ವರ್ತನೆನೇ ಸರಿ ಇಲ್ಲ. ಹ್ಞೂ ಇನ್ನೊಬ್ಬ ಫ್ರೆಂಡು ಅಂತ ಹೇಳ್ತಾನೆ, ಅದೇ ದೊಡ್ಡದಾಗಿ ಬಾಡಿ ಬೆಳೆಸ್ಕೊಂಡವನಲ್ಲ ಅವನು, ಯಾವಾಗೂ ಬತ್ತಾನೆ ಹೋಯ್ತಾನೆ ಬತ್ತಾನೆ ಹೋಯ್ತಾನೆ. ಅದೇನೋ ನಾ ಕಾಣೆ, ಏನೋ ಗುಸ ಗುಸ ಪಿಸ ಪಿಸ ಅಂತ ಯಾವಾಗೂ ಮಾತಾಡ್ಕೊತಾ ಇರ್ತಾರೆ ಗೊತ್ತೇ. ಅದೇನು ಕತೆಯೋ ಏನು ನಾ ಕಾಣೆ. ಹ್ಞೂ ಯಾವಾಗೂ ಒಂದು ಪಟ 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 ಅಂತ ಮಾತಾಡ್ಕೊಂತಿರ್ತಾರೆ. ನೋಡಿ, ನನ್ಗೆ ಅವ್ರ ವರ್ತನೆನೂ ಸರಿ ಇಲ್ಲ, ಏನೂ ಸರಿ ಇಲ್ಲ. ನಮ್ಮ ತಾಯಿನೇ ಕೇಳ್ತೀನಿ, ನಿಮ್ಮ ಒಳಿಮಯ್ಯ ಏನೋ ರಹಸ್ಯ ಮೇಂಟೈನ್ ಮಾಡ್ತಾವನಿ. ನನ್ನ ಪ್ರಕಾರ ಇನ್ನೊಂದು ಮದುವೆ ಆಗಿದ್ರು ಆಗಿರ್ತಾನೆ ಅನ್ನಿಸ್ತದೆ. ಅಯ್ಯೋ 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 ಅಯ್ಯೋ, ಇದೇನ್ಲ ಹಿಂಗಂದಿಗೆ? ಹಾ ನನ್ನ ಒಳಿಮಯ್ಯ, ಅಯ್ಯೋ ನಾನು ಸೊಸೆ ನೋಡಿರೋ ಹುಡ್ಗಂಗೆಲ್ಲ ನಡುವೆ ಮಾಡಂಗಿಲ್ವಲ್ಲ. ನೀನ್ ನಿಜವಾಗ್ಲೂ ಹೇಳ, ನಿಮ್ಮ ತಾಯಿಯಣ್ಣ ನಿಜ ಹೇಳ್ತಿದೀಗ, ಸುಳ್ಳು ಪಳ್ಳು ಹೇಳಿ ಸಂಸಾರಗಳನ್ನ ಕಿತ್ತಾಕ್ಬೇಡಕಂಡ್ಲ. ನಿಮ್ ತಾಗ ಸುಳ್ಳು ಹೇಳ್ಬಿಟ್ಟು ನಾನು ಬದುಕೋದು ಉಂಟೆ? ನಿಮ್ ತಾಗೆಲ್ಲ ನಾನು ಸುಳ್ಳು ಹೇಳಕ್ಕಾಯ್ತದೆ? ನೀವೇ ಹೇಳಿ. ನಾನು ಸುಳ್ಳು ಪಳ್ಳು ಎಲ್ಲ ಹೇಳೋನಲ್ಲ. ನಾನು ಮೊದಲೇ ನ್ಯಾಯ ನೀತಿ ಧರ್ಮ ಅಂದ್ರೆ ಎತ್ತಿದ ಕೈ. ನಾನು ಸುಳ್ಳು ಪಳ್ಳೆಲ್ಲ ಹೇಳೋ ಅಂತನೂ ಅಲ್ಲ, ಏನೂ ಅಲ್ಲ. ನೋಡಿ, ದಯವಿಟ್ಟು ಬಿಟ್ಬಿಡಿ. ಹ್ಞೂ ಈಗಲೇ ಹೇಳ್ತಾ ಇದ್ದೀನಿ, ಏನೇ ಹೇಳಿ ನೀವು, ನಾನು ಸುಳ್ಳು ಹೇಳ್ತಿಲ್ಲ. ಬೇಕಾದ್ರೆ ನೀವೇ ಒಬ್ಸರ್ವ್ ಮಾಡಿ ಹೋಗಿ. ಅಲ್ಲಿ ನಿಂತ್ಕೊಂಡು ಇಂಗ್ಲೀಷಾಗೂ ಏನೇನ್ರಾಗೂ ಮಾತಾಡ್ತಿರ್ತಾನೆ. ಯಾವುದೋ ಹುಡುಗಿತಾಗ ಇಪ್ಪತ್ನಾಲ್ಕು ಗಂಟೆ ಫೋನಾಗ ಮಾತಾಡ್ತಿರ್ತಾನೆ. ಹ್ಞೂ ಲ್ಯಾಪ್ಟಾಪ್ ಓದುತ್ತಿರ್ತಾನೆ. ನೀವು ಹೇಳಿದ್ರಲ್ಲ ಲ್ಯಾಪ್ಟಾಪು ಅದೆಲ್ಲ ಓದುತ್ತಿರ್ತಾನೆ. ಫ್ರೆಂಡ್ನ ಹೋಗಿ ಕೇಳಿ, ಫ್ರೆಂಡು ಅಷ್ಟೇ ಎಲ್ಲ ಹೇಳ್ತಾನೆ. ಅವನು ಅಷ್ಟೇ ಇಪ್ಪತ್ನಾಲ್ಕು ಗಂಟೆ ಇವನ ಹಿಂದೆನೇ ತಿರ್ಗಾಡ್ತಿರ್ತಾನೆ. ಆಮೇಕಿಂದ ಇವನ್ನ ಭೇಟಿ ಮಾಡೋಕ್ಕೆ ಅವಾಗ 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 ಯಾರ್ಯಾರೋ ಬತ್ತಿರ್ತಾರೆ, ಯಾರ್ಯಾರೋ ಬೈತಿರ್ತಾರೆ. ನಾ ಕಂಡಿವ್ನಿ ಇವನ್ ಗೊತ್ತಾ, ಒಂದೊಂದ್ಕಿತ ಕಾರಾಗ ಬಂದಿದ್ರು ಯಾರೋ, ಯಾವುದೋ ಒಂದು ಹುಡುಗಿ ಬಂದಿದ್ಲು ಕಾರಾಗೆ ಮೀಟ್ ಮಾಡ್ಕೊಂಡು ಹೋಗಕ್ಕೆ ಅಂತ ಹೇಳ್ಬಿಟ್ಟು ನಾ ಕಣ್ಣಾರೆ ನೋಡಿದೀನಿ. ಇಷ್ಟಿಷ್ಟು ಬಟ್ಟೆ ಹಾಕೊಂಡು ಮಿಣ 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 ಅನ್ನೋ ಹುಡುಗಿ ಬಂದಿದ್ಲು.
ಅಯ್ಯೋ ಶಿವನೇ, ನನ್ನ ಮಗಳು ಹೆಂಗೋನುವೆ ಆ ಜೀವನ ಸೆಟ್ಲ್ ಆಯ್ತು ನನ್ನ ಮಗಳದು. ಇನ್ನು ಯಾವ ಟೆನ್ಷನ್ನು ಇಲ್ಲ, ಇನ್ನೇನು ಇಲ್ಲ, ನೆಮ್ಮದಿಯಾಗಿ ಇದ್ಬಿಡೋಣ ಅನ್ಕೊಳ್ಳೋ ಟೈಮಾಗೆ ಇದೇನ್ಲ ಮಾದ ಇದು, ಈಗ ಏನ್ಲ ಮಾಡನಿ ಅಂತ ನಂಗೆ ಅರ್ಥ ಆಯ್ತಿಲ್ಲ. ನನಗೆ ತಲ್ಕೆಟ್ ಗೊಬ್ಬರ ಆಗೋಗ್ಬಿಟ್ಟು ನನಗಂತೂ ತಲ್ಕೆಟ್ ಹೋಗ್ಬಿಟ್ಟೈತ್ ಕಣ ನಂಗಂತೂ. ಇದು ಯಾಕ್ಲ ಹಿಂಗೆ? ಅಯ್ಯೋ ದೇವ್ರೇ, ಯವ್ವ ಬುಡತಾಗಿ. ಹ್ಞೂ ಹೊಳಿಮಯ್ಯ ಹಿಂಗೆ ಮಾಡೋದು ಉಂಟೆ. ನನ್ನ ಮಗಳಿಗೆ ವಿಷಯ ಗೊತ್ತಾಗ್ಬಿಟ್ರೆ ಭಾಳ ನೊಂದ್ಕೊಬಿಡ್ತಾಳೆ. ಹಂಗೆ ಬಂಗಾರಿಗೆ ವಿಷಯ ಗೊತ್ತಾಯ್ತು ಅಂದರೆ ರೊಚ್ಚಿಗೆದ್ಬಿಡ್ತಾಳೆ ನನ್ನ ಸೊಸೆ ಮೇಲೆ. ಎಲ್ಲ ನನ್ನ ಸೊಸೆನೆಲ್ಲ ಹುಡುಗು ನುಡಿ ಕೊಟ್ಟಿರೋದು. ಅದಕ್ಕೆ ನಿನಿಯ ಈ ವಿಷಯನ ಯಾರಿಗೂ ಹೇಳಕ್ ಹೋಗ್ಬೇಡ. ಅಳಿಮಯ್ಯನ ನಾನು ವಿಚಾರಿಸ್ಕೊತೀನಿ. ನಿಮ್ ತಾಗ್ಬಿಟ್ಟು ನಾನು ಬ್ಯಾರೆ ಯಾರ ತಗೂ ಹೇಳೋಕ್ಕಿಲ್ಲ ಈ ವಿಷಯನ. ನಾನು ಯಾಕೆ ಹೇಳಿ ಯಾವ್ದನ ಯಾರ್ಗನ ಈ ವಿಷಯನ ಯಾರಿಗೂ ಹೇಳೋಕ್ಕಿಲ್ಲ ಬಿಡಿ. ಹ್ಞೂ ದೇವ್ರಣೆಗೂ ಆದರೆ ಅಳಿಮಯ್ಯನ ಮೇಲೆ ಮಾತ್ರ ಒಂದು ಕಣ್ಣಿಕ್ಕಿರ್ತೀನಿ. ಈಗಿತ ನೋಡ್ತಿರ್ರಿ, ಯಾರ್ಯಾರು ಬರ್ತಾರೆ ಯಾರ್ಯಾರು ಹೋಯ್ತಾರೆ ಎಲ್ಲ ಹೇಳ್ತೀನಿ. ನೆನ್ನೆ ನೀವು ನಂಬ್ತೀರೇ, ಕಾರಾಗ ಹೊಂಟೋಗ್ಬಿಟ್ಟಿದ್ರು. ಯಾವಾಗ ಹೋದರು? ಹನ್ನೊಂದು ಗಂಟೆಗೆ ಹೋದರು, ಸಂಜೆ ಬಂದವ್ರೆ ಕಾರಾಗೆ. ಕಾರಾಗೆಲ್ಲ ಹೋಯ್ತಾರೆ ಬರ್ತಾರೆ, ಏನೋ ವ್ಯವಹಾರ ಮಾಡ್ತಾವ್ರೆ ಕಣ್ ಸಾವ್ಕಾರೇ. ಓಸಿ ಕಣ್ಣಿಕ್ಕಿರ್ರಿ. ಅಯ್ಯೋ ಭಗವಂತ, ಬಂಗಾರಿ ಕಿವಿಗೆ ಬಿದ್ಬಿಟ್ರೆ ನಮ್ಮನ್ನೆಲ್ಲ ಇದು ಸರ್ ಮಾಡ್ಬಿಡ್ತಾಳೆ ಕಣ. ಏನು ಮಾಡೋದು, ಏನು ಕತಿಯೋ, ಯಾಕೆ ನಮಗೆ ಇಂಥವ್ರು ಸಿಗ್ತಾರೆ, ಏನು ಪಾಪ ಮಾಡಿದೀವಿ ಅಂತ ಗೊತ್ತಾಯ್ತಿಲ್ಲ. ಮೊದಲನೇ ನೋಡಿದ್ರೆ ಅಂತೋನು, ಇವ್ನು ನೋಡಿದ್ರೆ ಇಂಥೋನು. ಹೇ, ನಾನು ಸುಮ್ಮನೆ ಇರೋಕ್ಕಾಗಿಲ್ಲ, ಎಣ್ಣೆತ್ತಿರೋನು. ಹ್ಞೂ, ಇಷ್ಟು ದಿನ ನನ್ನ ಮಗಳು ಕೆಟ್ಟೋಳಾಗಿದ್ಲು, ನಾನು ಸುಮ್ಮನೆ ಇದ್ದೆ. ಆದರೆ ಇವಾಗ ನನ್ನ ಮಗಳು ಒಳ್ಳೇಳಾಗವಳೆ. ಹ್ಞೂ, ಈಗ ಇವ್ನು ಕೆಟ್ಟನಾಗೋಗ್ಬಿಟ್ನಾ ಅಂತ. ಹ್ಞೂ ಸರಿ ಬಿಡ, ಆಯ್ತು. ನಾನು ಹೋಗ್ಬಿಟ್ಟು ನಮ್ಮ ಒಳಿ ಮೊಯ್ಯಂಗೆ ಒಂದು ಎರಡು ಮಾತು ಅಂದ್ಬಿಟ್ಟು ನಾನು ಗೊತ್ತೀನಿ. ಎಲ್ಲೋದ ಇವಾಗ? ಜೋಳದಲ್ಲ ಐತಲ್ಲ, ಈ ಜೋಳದ ಹೊಲ್ದ ಹಿಂದೆಗಡೆ. ಹ್ಞೂ, ಈ ಜೋಳದ ಹೊಲ್ದ ಹಿಂದೆಗಡೆ ಹೋಗ್ಬಿಟ್ಟು ಇವಾಗೂ ಫೋನ ಕುಯ್ತಾವ್ರೆ, ಕುಯ್ಯ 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 ಅಂತ. ಯಾವುದೋ ಹುಡ್ಗಿ ಅಂತ ಅನ್ನಿಸ್ತದೆ ಸಾವ್ಕಾರೆ. ಬೋಲು ಮಾತಾಡ್ತಾರೆ ದೇವ್ರಣೆಗೂ. ಮಾತಾಡು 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 ಮಾತಾಡು, ಮೂರೊತ್ತು ಮಾತಾಡ್ತಾನೆ ಇರು ಮಾತಾಡ್ತಾನೆ ಇರು. ಅಯ್ಯೋ ಹೋಗಿ ಅತ್ತಾಗೆ, ಇಷ್ಟು ಮಾತಾಡೋರ್ನ ನೋಡಿಲ್ಲ, ಇಷ್ಟೆಲ್ಲ ರಹಸ್ಯವಾಗಿ ಇಟ್ಕೊಂಡಿರೋರ್ನ ನಾನು ಜನ್ಮದಾಗೂ ನೋಡಿಲ್ಲ ನೋಡಿ. ಸರಿ ಸರಿ, ನೀನು ಹೋಗು. ಇನ್ ಮ್ಯಾಲೆ ಅವ್ನ ಮ್ಯಾಲೊಂದು ಕಣ್ಣಿಕ್ಕಿರು, ಏನು ಮಾಡ್ತಾನೆ ಅಂತ. ಇವಾಗ ಒಂದ್ಸಲ ಸರಿಯಾಗಿ ಕೂತ್ಬಿಟ್ಟು ಹೋಯ್ತೀನಿ. ಹಾಂ, ನೀನು ಹೊಸಿ ಕಣ್ಣಿಕ್ಕಿರೋ ಅವ್ನ ಮ್ಯಾಲೆ ಯಾರು ಬರ್ತಾರೆ ಯಾರು ಹೋಯ್ತಾರೆ ಏನು ಅಂತ. ನಾನು ಇನ್ಮೇಲೆ ಹೊಲ್ತಾಗೇನೇ ಇರ್ತೀನಿ, ಏನು ಮಾಡಿದ್ರು ಗೊತ್ತಾಗಬೇಕು. ಆ ಕಳ್ಳನ ಮಗ ಡುಮ್ಮ ಅವನಲ್ಲ, ಅವ್ನು ಹಿಡ್ಕೊಂಡು ನಾಲ್ಕು ತೊದ್ಕಿ ಹೊಸಿ ಬಾಯಿ ಬಿಡಿಸ್ಬೇಕಿತ್ತು. ಓ, ನಮ್ಮ ಮನೆಗೆ ಅದಕ್ಕೆ ಇರ್ದಿದ್ದಂಗೆ ಬೇರೆ ಮನೆ ಮಾಡ್ಕೊಂಡು ಹೋಗಿರೋದು. ಅವ್ನ ವ್ಯವಹಾರ ಎಲ್ಲ ನಡೆಯಕ್ಕಿಲ್ಲ ಈ ಮನೆಯಾಗಿದ್ರೆ ಅಂತ ಹೇಳ್ಬಿಟ್ಟು ಬೇಕಂತಾನೆ ನೀ ಹಂಗೆ ಹೋಗಿರೋದು ಅಂತ ಅನ್ನಿಸ್ತದೆ ನೋಡು. ಹೌದು ಯಜಮಾನ್ರೇ, ನಿಜವಾಗೂ ನಿಮ್ಮ ಮನೆಗಿದ್ರೆ ಇಂಥ ಆಟಗಳೆಲ್ಲ ನಡೆಯಕ್ಕಿಲ್ವಲ್ಲ, ಬ್ಯಾರೆ ಹೋದ್ರೆ ನಡೆಸ್ಬೋದಲ್ಲ ಅಂತ ಹೇಳ್ಬಿಟ್ಟು ಬೇಕಂತಾನೆ ನೀವು ಬ್ಯಾರೆ ಕರ್ಕೊಂಡು ಹೋಗಿರೋದು. ಹೋಗಿ ಹೋಗಿ ಇವಾಗ ಸೀದಾ ಇವು ಹೊಲದ ಹತ್ರನೇ ನೀವು ಹೋಗಿ, ಹಿಂಗೆ ಹೋಗಿ ಗೊತ್ತಾಯ್ತದೆ. ಫೋನಾಗ ಮಾತಾಡ್ತಿರೋದು ಇವಾಗ ನಾನೇನೇ ಕಣ್ಣಾರೆ ನೋಡ್ಕೊಬಿಟ್ಟು ಬಂದೀನಿ. ಈಗ ಹೋಗಿ ನೀವು ಸೀದಾ ಹೋಗಿ. ಹಾಂ ಹಾಂ it's okay it's okay, no problem. House is very well and very good. Okay, registration ಯಾವಾಗ ಇಟ್ಕೊಳ್ಳೋಣ ಅಂತಂದರೆ ಅವಾಗ ಇಟ್ಕೊಳ್ಳೋಣ, ತುಂಬ ಚೆನ್ನಾಗಿದೆ. ಹಾಂ ಹಾಂ, ಯಾ ಯಾ ಯಾ, ಹೌದು ಹೌದು. <laughs> ಇಲ್ಲ ಇಲ್ಲ, no no, terrace is very nice. Yeah yeah yeah, very cool place and very greenery place. I like it. Yeah yeah <laughs> yeah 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 yeah. My wife also may be lucky. <laughs> Yeah, I am also lucky. Yeah yeah yeah, ಹ್ಞೂ yeah yeah. No, after Sankranti festival will come and register the property. Okay, yeah yeah yeah, no problem. ಇಷ್ಟೊಂದು ಕಿಸ್ಕೊಂಡು ಮಾತಾಡ್ತಾವನೆ ಅಂದರೆ ಪಕ್ಕಾ ಹುಡುಗಿ ಜೊತೆನೇ ಮಾತಾಡ್ತಿರ್ತಾನೆ. ಹ್ಞೂ, ಏನೋ ಇಂಗ್ಲೀಷಲ್ಲಿ ಟುಸ್ಸು ಪುಸ್ಸು ಅಂತವನೆ. ಯಾರು ನಂಬುದ್ರು ಇಂಗ್ಲೀಷು ಇಂಗ್ಲೀಷು ಮಾತಾಡ್ಕೊಂಡು ಟುಸ್ಸು ಪುಸ್ಸು ಅಂತಾರಲ್ಲ, ಅವ್ರನ್ನ ಮಾತ್ರ ನಂಬಾರ್ದು. ನೋಡು ಏನು ಮಾತಾಡ್ತಾವನೆ ಅಂತ. ಇಲ್ಲಿಗೆ ಬಂದು ಮರೆಗೆ ಬಂದ್ಬಿಟ್ಟು ಮಾತಾಡೋ ಅಂತ ಅವಶ್ಯಕತೆ ಏನೈತೆ ನೋಡಿ ಹೆಂಗೆ ಮಾತಾಡ್ತಾವನೆ ಕಳ್ಳನ ಮಗ.
ಇಷ್ಟೊಂದು ಕಿಸ್ಕೊಂಡು ಹಾ ಇದೆಲ್ಲ ಬೇಕಿತ್ತ? ನನ್ನ ಸೊಸೆನ ಹೋಗಿ ಕೇಳ್ಬೇಕು ನಾನು.
ಇಲ್ಲ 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 <laughs> ಇಲ್ಲ, ನನ್ನ ಹೆಂಡತಿಗೆ ಗೊತ್ತಿಲ್ಲ. ನನ್ನ ಹೆಂಡತಿಗೆ ಎಲ್ಲ ಈಗಲೇ ಸದ್ಯಕ್ಕೆ ಕೇಳಲ್ಲ ಏನೂ. ಇನ್ನೂ ಒಂದು ಟೂ ತ್ರೀ ಫೋರ್ ಡೇಸ್ ಇರಲಿ, ಓಕೆ? ಇಲ್ಲ, ನನ್ನ ಹೆಂಡತಿಗೆ ಗೊತ್ತಿಲ್ಲ. ಬೆಂಗಳೂರಿಗೆ ಬಂದಿರೋದಲ್ಲ, ನನ್ನ ಹೆಂಡತಿಗೆ ಗೊತ್ತಿಲ್ಲ, ಹೇಳಿರಲಿಲ್ಲ ನಾನು. ಹಾಂ ಹಾಂ, ಸುಮ್ಮನೆ ಹೇಳಿದ್ರೆ ಸರ್ಪ್ರೈಸ್ ಹೋಗ್ಬಿಡುತ್ತಲ್ಲ, ಅದಕ್ಕೆ ಹೇಳಿಲ್ಲ. ಹೌದು ಹೌದು ಹೌದು, ಜಸ್ಟು ಸರ್ಪ್ರೈಸ್ ಅಷ್ಟೇ. ಹಾಂ, ಇಲ್ಲ, ನನ್ನ ವೈಫ್ ಕೇಳ್ದಿದ್ದಂಗೆ ಹೆಂಗೋ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಯಾ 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 ವೈಫ್ ಕೇಳಿದ್ರೆ ಇಂಟ್ರೆಸ್ಟ್ ಇದು ಅಂದರೆ ಸ್ವಲ್ಪ ಸರ್ಪ್ರೈಸ್ ಕಮ್ಮಿ ಆಗಬಾರ್ದಂತ. ಹಾಂ ಹಾಂ, ಹೆಂಗೋ ಮ್ಯಾನೇಜ್ ಮಾಡ್ತಾ ಇದ್ದೀನಿ. No no problem, yeah yeah manage ಮಾಡ್ತಾ ಇದ್ದೀನಿ. ಹಾಂ ಹಾಂ ಹಾಂ, ನನ್ನ ವೈಫು ಗೊತ್ತಾಗಕ್ಕೆ ಚಾನ್ಸೇ ಇಲ್ಲ. ಅವಳೇನು ಅಂತ ಬುದ್ಧಿವಂತೆ ಅಲ್ಲ ಅಷ್ಟೊಂದೆಲ್ಲ ತಿಳ್ಕೊಂಡ್ಬಿಡಕ್ಕೆ ಮಾಡೋಕ್ಕೆ. ಅವಳು ಇನ್ನೋಸೆಂಟ್ ಥರ ಸೈಲೆಂಟಾಗಿರ್ತಾಳೆ, ಅವಳು ಗೊತ್ತಾಗಲ್ಲ ಬಿಡು. ನಾನು ಹೇಳಿದ್ರೆ ಅವಳು ನಂಬ್ತಾಳೋ ನಂಬಲ್ವೋ ಗೊತ್ತಿಲ್ಲ. ನಾನೇ ಕ್ಯೂರಿಯಾಸಿಟಿನಾಗಿದ್ದೀನಿ, ಹೆಂಗೆ ನಂಬ್ತಾಳಪ್ಪ ಅಂತ. ಹಾಂ ಹೌದು ಹೌದು ಹೌದು. No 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 no, ನನ್ನ ವೈಫ್ಗೆ ಏನು ಹೇಳಲ್ಲ, ನನ್ನ ಹೆಂಡತಿಗೆ ಏನೂ ಹೇಳಲ್ಲ, ಅವಳು ಗೊತ್ತಾಗೋದು ಇಲ್ಲ ಬಿಡು. ಹಾಂ ಹಾಂ ಹಾಂ, ಇಲ್ಲ ಇಲ್ಲ ಇಲ್ಲ, ಆಫ್ಟರ್ ರಿಜಿಸ್ಟ್ರೇಷನ್ನು ಆಗಲಿ ಆಗಲಿ, ನಾನು ಕರ್ಕೊಂಡು ಹೋಗ್ತೀನಿ. ಹಾಂ ಹಾಂ ಹಾಂ, ಹೌದು ಹೌದು ಹೌದು. ಹಾಂ, ನನ್ನ ಹೆಂಡತಿ ಹಾಂ ಪರವಾಗಿಲ್ಲ. ಹ್ಞೂ, ಅವಳನ್ನ ಹೆಂಗೋ ಮ್ಯಾನೇಜ್ ಮಾಡ್ಬೋದು ಬಿಡು. ಹ್ಞೂ, ಅವಳು ಏನು ಹೇಳಿದ್ರು ಸುಮ್ಮನೆ ಇರ್ತಾಳೆ ಪಾಪ, ಏನೂ ಗೊತ್ತಾಗಲ್ಲ ಅಲ್ವಾ. ಸುಮ್ಮನೆ ಏನು ಹೇಳಿದ್ರು ಹೌದಾ ಹಂಗ ಹಂಗ ಅಂತೇಳ್ಬಿಟ್ಟು ಸುಮ್ಮನೆ ಇರ್ತಾಳೆ. ಹ್ಞೂ ಹ್ಞೂ ಹ್ಞೂ, ಹಾಂ ಹೌದೌದೌದು.
ಅಂದ್ರೆ ನಮ್ಮ ಕೆಲಸದಾಳಿ ಹೇಳಿದ್ದು ನಿಜನೇ ಹೇಳೋನೆ. ನನ್ನ ಮಗಳಿಗೆ ಎಷ್ಟು ಮೋಸ ಮಾಡ್ತಾವ್ ನೀನು ಅಂದರೆ ಅಷ್ಟು ಮೋಸ ಮಾಡ್ತಾವನೆ ಕಳ್ ನನ್ನ ಮಗ. ಪೂರ್ತಿ ಮೋಸ, ಪೂರ್ತಿ ಮೋಸ. ಎಷ್ಟು ಮೋಸ ಅಂದರೆ ಥೂ, ನನ್ನ ಸೊಸೆ ಚಾಯ್ಸ್ ಯಾವತ್ತೂ ತಪ್ಪಾಗಲ್ಲ ಅಂತ ಅನ್ಕೊಂಡಿದ್ದೆ. ಆದರೆ ಇಷ್ಟು ಬೇಗ ಗೊತ್ತಾಗ್ತೈತಿ ಅವ್ನು ತಪ್ಪು ಅಂತ ಗೊತ್ತಿರಲಿಲ್ಲ. ನನ್ನ ಸೊಸೆಗೂ ಯಾಮರ್ಸ್ಬಿಟ್ಟವನೆ ಅಂತ ಅನ್ನಿಸ್ತೈತೆ. ನನ್ನ ಸೊಸೆ ಯಾಮಾರೋಳೆ ಅಲ್ಲ, ಅಂಥದ್ರಾಗ ಯಾಮರ್ಸವನೇ ಕಳ್ ನನ್ನ ಮಗ ಅಂದರೆ ಇವ್ ನೀನು ಎಂಥ ಖತರ್ನಾಕ್ ನನ್ನ ಮಗ ಇರ್ಬೇಡ ಹೇಳು. ಏಯ್, ಏನ್ಲ ಮಾಡ್ತಾ ಇದೀಗ ಇಲ್ಲಿ?
ಒಂದು ಸೆಕೆಂಡ್ ಕಾಲ್ ಮಾಡ್ತೀನಿ. ಹಾಂ ಮಾವ ಹೇಳಿ. ಆ, ಅದು ಫ್ರೆಂಡ್ ಫೋನ್ ಮಾಡಿದ್ರು, ಅದಕ್ಕೆ ಮಾತಾಡ್ಕೊಂಡು ಹಿಂಗೆ ಬಂದ್ಬಿಟ್ಟೆ ಮಾವ. ಆ್ಯಕ್ಚುಲಿ ಕೆಲಸ ಎಲ್ಲ ನಡೀತಾ ಐತೆ, ಜೋಳದೆಲ್ಲ ಕೊಯ್ತಿದ್ದಾರಲ್ಲ, ಅದೆಲ್ಲ ಕಟಾವೆಲ್ಲ ಇವತ್ತು ಆಗ್ಬಿಡುತ್ತೆ ಅಂತ ಅನ್ಸುತ್ತೆ. Don't worry ಮಾವ, ಎಲ್ಲ ಕ್ಲಿಯರ್ ಮಾಡಿಸ್ತೀನಿ. ಆ, ಇವತ್ತೆಲ್ಲ ಮುಗ್ದೋಗ್ಬಿಡುತ್ತೆ. ಮಾರ್ಕೆಟ್ ಮಾರ್ಕೆಟಿಗೆ ನಾಳೆ ಹೋಗ್ಬೋದು ಅಷ್ಟೇನೆ. ಇವತ್ತೇನು ಮಾರ್ಕೆಟ್ಗೆ ಹೋಗೋ ಕೆಲಸ ಇರಲಿಲ್ಲ, ಅದಕ್ಕೆ ಆ್ಯಕ್ಚುಲಿ ಎಲ್ಲ ಮುಗಿಸ್ಬಿಟ್ಟೆ.
ಏಯ್ ಸಾಕ್ ಮಾಡೋ ನಿನ್ನ ನಾಟಕನ. ನಿನ್ನ ನಾಟಕ ನಾನು ತುಂಬಾ ಚೆನ್ನಾಗಿ ನೋಡಿದೀನಿ.
ಮಾವ ಏನಾಯ್ತು, ಇದು ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಾ?
ಏಯ್ ಸಾಕ್ ಮುಚ್ಚೋ, ನನ್ನ ಮಗಳಿಗೆ ಏನೇ ಮೋಸ ಮಾಡ್ಬೇಕು ಅಂತ ಮಾಡ್ತಾ ಇದೀಯಾ?
ಮಾವ ಇದೇನು ಹೇಳ್ತಾ ಇದ್ದೀರಾ? ನಾನು ಯಾಕೆ ಮೋಸ ಮಾಡಲಿ? ಮೋಸ ಮಾಡೋದು ಅಂದ್ರೆ ಏನು? ನಾನೇನಾದ್ರೂ ಮೋಸ ಮಾಡ್ತೀನಾ? ನೋ ನೋ ನೋ, ನಾನು ಆ ಥರ ಎಲ್ಲ ಮೋಸ ಮಾಡೋನಲ್ಲ. ನೀವೇನು ಈ ಥರ ಹೇಳ್ತಾ ಇದ್ದೀರಾ, ಈ ಥರ ಮಾಡ್ತಿದ್ದೀರಲ್ಲ, ನನಗಂತೂ ಸ್ವಲ್ಪನೂ ಅರ್ಥ ಆಗ್ತಿಲ್ಲ. ನೀವು ಯಾಕೆ ಈ ಥರ ಮಾತಾಡ್ತಿದ್ದೀರಾ? ನಾನೇ ಮೋಸ ಮಾಡ್ತಾ ಇದ್ದೀನಿ? ಜಸ್ಟ್ ನಾನು ಆ, ಏನೋ ನನ್ನ ಪರ್ಸ್ನಲ್ ವರ್ಕ್ ಇತ್ತು, ಅದಕ್ಕೆ ಅದ್ರ ಬಗ್ಗೆ ಮಾತಾಡ್ತಿದ್ದೆ ಅಷ್ಟೇ. ನೀವು ಇಷ್ಟಕ್ಕೆಲ್ಲ ಕೋಪ ಮಾಡ್ಕೊಂಡು ಯಾಕೆ ಈ ಥರ ಮಾತಾಡ್ತಾ ಇದ್ದೀರಾ ಮಾವ? You don't worry.
ಏಯ್ ಮುಚ್ಚಲೆ ಸಾಕು, ಕಂಡಿದ್ದೀನಿ. ನನ್ನ ಮಗಳು ತಾಳಿ ಕಟ್ಟಿದ್ಯಾ ಅಂತ ಒಮ್ಮಿಕೊಂಡಿವ್ನಿ. ಇಲ್ಲ ಅಂದಿದ್ರೆ ನೀನ್ ಕುತ್ತಿಗೆ ಮೇಲೆ ಖಾಲಿ ಕೊಡ್ತಾ ಇದ್ದೆ ಕಳ್ ನನ್ನ ಮಗನೇ. ನೀನು ನೋಡಿದ್ರೆ ನನ್ಗೆ ಮೈಯೆಲ್ಲ ಉರಿತಾ ಇದ್ದೆ ನೋಡು. ನೀನ್ ಏನ್ ಮಾಡ್ತಿದ್ಯಾ ಗೊತ್ತಿಲ್ಲ, ನನ್ನ ಮಗಳು ಮೋಸ ಮಾಡ್ತಾ ಇದೀಯ ಅಂತ ಮಾತ್ರ ಚೆನ್ನಾಗಿ ಗೊತ್ತಾಗ್ತಾ ಐತೆ. ನೀನ್ ಇಲ್ಲಿ ಆಡ ಆಟಗಳೆಲ್ಲ ನಂಗೇನು ಗೊತ್ತಿಲ್ಲ ಅಂತ ಅನ್ಕೊಂಬಿಟ್ಟ ನೀನು? ಆ ಎಷ್ಟು ಕಳ್ಳಾಟ ಆಡ್ತಾ ಇದೀಯ ಅಂತ ನನಗೂ ಸಂದ ಗೊತ್ತಾಗ್ತಾ ಐತಿ. ಫೋನಾಗ ಐವತ್ಕಿತ ಮಾತಾಡೋದು, ಫೋನಾಗ ಮಾತಾಡೋದು. ಈಗ ನೋಡು, ನನ್ನ ಮಗಳು ಹೇಳಿಲ್ಲ ಹೇಳಿಲ್ಲ ಅಂತ ಐವತ್ತು ಸಲ ಹೇಳ್ತಾ ಇದ್ದೀಗ. ಏನ್ ಹೇಳಿಲ್ಲ ಅಂತ ನನಗೂ ಅರ್ಥ ಆಗ್ತಾ ಐತೆ. ಕಳ್ ನನ್ನ ಮಗನೇ, ನೀನು ಮಾಡೋ ಕೆಲಸ ಇಲ್ಲ ಇನ್ನೂ ಇಂಥ ಕಂತ್ರಿ ಕೆಲಸ ನೀನಿಯ. ನೀನು ನೋಡಿದ್ರೆ ನನಗೆ ಮೈಯೆಲ್ಲ ಉರಿತಾ ಐತೆ. ನನ್ನ ಮಗಳನ್ನ ಹೋಗಿ ಹೋಗಿ ಎಂತನೂ ಕೊಟ್ಬಿಟ್ನಪ್ಪ ಅಂತ ಹೇಳ್ಬಿಟ್ಟು ನನ್ನ ಮಗಳು ಮದುವೆ ಆಗದಿದ್ದಂಗೆ ಹಂಗೆ ಇದ್ದಿದ್ರು ಸಂದಕ್ಕಿರೋದು ಅಂತ ಅನ್ನಿಸ್ತದೆ. ಯಾಕ್ಲ ನನ್ನ ಕೊನೆಗೆ ನನ್ನ ಸೊಸೆಗೂ ಮೋಸ ಮಾಡ್ಬಿಟ್ಟು ಹಿಂಗೆ ಮಾಡ್ತಾ ಇದೀಗ?
ಈಗ ಯಾವ ಹತ್ರನೋ ಕಿಸ್ಕೊಂಡು ನನ್ನ ಹೆಂಡತಿ ಗೊತ್ತಿಲ್ಲ ನನ್ನ ಹೆಂಡತಿ ಗೊತ್ತಿಲ್ಲ ಅಂತ ಮಾತಾಡ್ತಾ ಇದ್ಯಾ? ಹಾ, ನೀನ್ ಸುಮ್ಮನೆ ಸುಮ್ಮನೆ ನೀನು ಆ, ಇವೆಲ್ಲ ಇಲ್ಲಿಗೆ ನಿಲ್ಲಿಸ್ಬಿಟ್ರೆ ಸರಿ, ಇಲ್ಲ ಅಂತ ಹೇಳಿದ್ರೆ ನಾನಂತೂ ಸುಮ್ಮನೆ ಇರಲ್ಲ, ನಿನ್ಗೆ ಗ್ರಹಚಾರ ಬಿಡಿಸ್ಬಿಡ್ತೀನಿ. ನನ್ನ ಮಗಳು ಕಣ್ಣಾಗ ಒಂದು ತೊಟ್ಟು ನೀರು ಬರಬೇಕು.
ಹ್ಞೂ ಮಾವ, ನಾನು ಫೋನಾಗ ಮಾತಾಡೋದಕ್ಕೆ ಈ ಥರ ಅನ್ಕೋತಾ ಇದ್ದೀರಾ ಮಾವ? ಜಸ್ಟ್ ಅದು ನಿಮಗೆ ನಿಧಾನಕ್ಕೆ ಎಲ್ಲ ವಿಷಯನೂ ಹೇಳ್ತೀನಿ ಮಾವ. ನನಗೆ ಒಂದು ಸ್ವಲ್ಪ ಟೈಮ್ ಕೊಡಿ, ನಾನು ನಿಮಗೆಲ್ಲ ನಿಜನೂ ಹೇಳ್ತೀನಿ ನಾನು ಏನು ಎತ್ತ ಅಂತ ಹೇಳ್ಬಿಟ್ಟು. ಪ್ಲೀಸ್ ಮಾವ, ಆ, ಅದು ನಾನು ಸರ್ಪ್ರೈಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ನೀವು ಈ ಥರ ಎಲ್ಲನೂ ಮಧ್ಯದಾಗೆಲ್ಲ ಕೇಳಿ ಮಾಡಿ ಸರ್ಪ್ರೈಸ್ ಹಾಳು ಮಾಡಬೇಡಿ. ನನ್ನ ವೈಫ್ಗೆ ಸರ್ಪ್ರೈಸ್ ಮಾಡಬೇಕು. ಪ್ಲೀಸ್ ಮಾವ, ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಅಳಿಯ ಯಾವ ಥರ ಕೆಟ್ಟ ಕೆಲಸನೂ ಮಾಡ್ತಿಲ್ಲ, ಮುಂದೆ ಮಾಡೋದೂ ಇಲ್ಲ, ಓಕೆನಾ? ನೀವು ಅರ್ಥ ಮಾಡ್ಕೊಳ್ಳಿ, ನಾನು ಯಾವತ್ತೂ ಆ ಥರ ಕೆಲಸ ಮಾಡೋನಲ್ಲ.
ಏಯ್ ಸಾಕ್ ಮುಚ್ಚಲೆ ಬಾಯಿನ ಕಂಡಿವ್ನಿ. ಓಹೋ, ಈ ಒಂದು ಇಲ್ದಿರ ಸೀಮೆಗಿಲ್ದಿರೋದೆಲ್ಲನೂ ವಾರ್ನಿಂಗ್ ಕೊಡ್ತಾ ಇವ್ನಿ, ವಾರ್ನಿಂಗ್ನ. ಇನ್ನೊಂದ್ ಕಿತ್ತ ಏನ ಇಂಥ ಕೊಂತ್ರಿ ಕೆಲಸ ಮಾಡೋದು ನಾನು ಕಂಡ್ಬಿಟ್ಟೆ ಅಂದ್ರೆ ಸುಮ್ಮನಿರಕಿಲ್ಲ. ನನ್ನ ಮನೆಗೆ ಬಂದ್ಬಿಟ್ಟು ಬಿದ್ದಿರು ಅಂದ್ರೆ ಬಿದ್ದಿರಕಿಲ್ಲ. ಯಾಕಂದ್ರೆ ನಿನ್ ಕೊಂತ್ರಿ ಕೆಲಸ ಎಲ್ಲ ಆದಷ್ಟು ಬೇಗ ನನಗೆ ಗೊತ್ತಾಗ್ಬಿಡ್ತದೆ ಅಂತ ಅಲ್ವಾ?
ನೋಡಿ ಮಾವ, ನಾನು ಆ ಥರ ಹುಡುಗ ಅಲ್ಲ. ನೀವು ಇಷ್ಟೊಂದೆಲ್ಲ ಡೌಟ್ ಪಡ್ತಾ ಇದ್ದೀರಾ ಅಂದರೆ ನಿಮ್ಗೆ ಆದಷ್ಟು ಬೇಗನೆ ನಿಜ ಹೇಳ್ತೀನಿ. ನೋಡಿ, ನಾನು ನಾನು ನಿಮ್ಗೊಂದು ವಿಷಯ ಹೇಳ್ತೀನಿ, ನೀವು ಯಾರಿಗೂ ಹೇಳ್ಬಾರ್ದು ಅಷ್ಟೇ. ನೋಡಿ, ನಾನು ಬಿಸ್ನೆಸ್ ಮ್ಯಾನ್, ನನ್ನ ಹತ್ರ ತುಂಬ ಪ್ರಾಪರ್ಟಿ ಬಿಸ್ನೆಸ್ ಎಲ್ಲನೂ ಇದೆ, ಅವನ್ನೆಲ್ಲ ಮೇಂಟೈನ್ ಮಾಡ್ತಾ ಇದ್ದೀನಿ ಅಷ್ಟೇ. ನೋಡಿ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ನೀವು ಇಷ್ಟೊಂದೆಲ್ಲ ಕೂಗಾಡೋ ಅವಶ್ಯಕತೆ ಇಲ್ಲ. ನಿಮಗೆಲ್ಲ ನಾನು ಡೀಟೇಲಾಗಿ ಇನ್ನೂ ಎಕ್ಸ್ಪ್ಲೇನ್ ಮಾಡ್ತೀನಿ, ಓಕೆನಾ? ಆ, ನಾನು ನಿಮ್ಮ ಸೊಸೆ ಎಲ್ಲ ಸೇರ್ಕೊಂಡು ಈ ಥರ ಎಲ್ಲ ಮಾಡಿರೋದು. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ನಾನು ಹೇಳೋದನ್ನ ಕೇಳಿ.
ಅಬ್ಬಬ್ಬಬ್ಬ, ತಗ್ಲಾಕೊಂಡಿದ್ದಕ್ಕೆ ಎಷ್ಟು ನಾಟಕ ಆಡ್ತಾವನೆ ನಾಟಕದ ನನ್ನ ಮಗ. ನಿನ್ ನಾಟಕಕ್ಕೆ ಇಷ್ಟು ಬೆಂಕಿ ಹಾಕಲೇ, ಮುಚ್ಚಲೆ ಕಂಡಿವ್ನಿ. ನೀನು ನಿನ್ನ ನಾಟಕ ಎಲ್ಲ ನಾನು ಸಂದ ಕಂಡಿವ್ನಿ. ಕಂತ್ರಿ ನನ್ನ ಮಗನೇ, ನೀನು ನೋಡ್ತಾ ಇದ್ರೆ ನೀನ್ಯಾ ಮೈ ಉರಿತೈತೆ. ಆದ್ರೆ ಕೊನೆಯ ಕಿತ ಹೇಳ್ತಿದ್ದೀನಿ, ನನ್ನ ಮಗಳು ಮೋಸ ಮಾಡ್ದೆ ಅಂದ್ರೆ ಕೈ ಕಲಿರಕಿಲ್ಲ ನಿಂಗೆ ಅಷ್ಟೇ ಏನ್ಯಾ. ಏನೋ ನಿನ್ನ ಶಾನ್ ಇಷ್ಟಪಟ್ಬಿಟ್ಟವಳು ನನ್ನ ಮಗಳು, ಅದಕ್ಕೆ ನೀ ಹಾಳಾಗೋಗ್ಲಿ ಅಂತ ಬಿಟ್ಟಿವ್ನಿ. ನನ್ನ ಮಗಳಿಗೆ ಏನೋ ಅನ್ಯಾಯ ಮಾಡಿದ್ ನಾನು ಕಂಡುಬಿಟ್ರು. ಓಹೋ, ಇವನ್ ಬಿಸ್ನೆಸ್ ಮಾಡ್ತಾವ್, ನನ್ನ ಬಿಸ್ನೆಸ್ ಸೀಮೆಗಿಲ್ದಿರೋ ಬಿಸ್ನೆಸ್, ನಾನು ಕಾಣ್ತಿರೋ ಬಿಸ್ನೆಸ್ ಇಲ್ಲ. ಹಾ, ಇದೇ ಕೊನೆಯ ಕಿತ. ಇನ್ನೊಂದ್ ಕಿತ ಅಲ್ಲಿ ಇಲ್ಲಿ ಕಾರ್ ಹತ್ಕೊಂಡು ಹೋಗೋದು, ಯಾರೋ ಬಂದು ಕರೆದ ತಕ್ಷಣ ಹೊಂಟೋಗೋದು, ಇವೆಲ್ಲ ಮಾಡ್ಬೇಕಂತೆ.
ಮಾವ, ನನಗೆ ಸ್ವಲ್ಪ ಟೈಮ್ ಕೊಡಿ, ನಾನು ಈಗಲೇ ಹೇಳ್ತೀನಿ. ನಾನು ಹೇಳೋದನ್ನ ಸ್ವಲ್ಪ ಕೇಳಿಸ್ಕೊಳ್ಳಿ.
ಏಯ್, ಅವಶ್ಯಕತೆ ಇಲ್ಲ ಕಣಲೆ, ನೀನ್ ಹೇಳಿದ್ದೆಲ್ಲ ಕೇಳಿಸ್ಕೊಳ್ಳೋ ಅವಶ್ಯಕತೆ ನನ್ಗಿಲ್ಲ. ಬಾಯಿ ಮುಚ್ಕೊಂಡಿದ್ರೆ ಸರಿ. ನೀನ್ ಇನ್ನೊಂದ್ ಕಿತ ಏನಾರು ಅದೇ ಹೇಳ್ತೀನಿ ಇದೇ ಹೇಳ್ತೀನಿ ಅಂತ ಹೇಳ್ಬಿಟ್ರೆ ನಾನಂತೂ ಸುಮ್ಮನಿರಕಿಲ್ಲ ಅಷ್ಟೇ ಏನಿಯ.
ಮಾವ, ಸರಿ ಮಾವ, ನಿಮ್ಗೆ ಹೆಂಗೆ ಹೆಂಗೆ ಅನಿಸುತ್ತೋ ಹಾಗೆ ಮಾಡಿ. ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಬಟ್ ಒಂದೇ ನಿಮಗೆಲ್ಲ ಅರ್ಥ ಆಗುತ್ತೆ, ಓಕೆನಾ? ಈಗ ನಾನು ಕೂತ್ಕೊಂಡು ನಾನು ಒಳ್ಳೆಯವನು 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 ಅಂತ ಎಷ್ಟು ಹೇಳಿದ್ರು ನೀವು ನಂಬಲ್ಲ, ಓಕೆ? ಒಂದಿನ ಅರ್ಥ ಆಗ್ತೈತೆ ಬಿಡಿ.
ನೋಡ್ದಾ ಇವ್ನ್ಗೆ ಎಷ್ಟು ದುರಂಕಾರ. ನಾನು ಮಾತಾಡ್ತಾನೆ ಇದೀನಿ, ಮೂತಿ ತಿರ್ಗಿಸ್ಕೊಂಡು ಹೆಂಗ್ ಹೋಗ್ತಾನೆ ಅಂತ ಹೇಳ್ಬಿಟ್ಟು. ಲೋಫರ್ ನನ್ ಮಗ ಇದ್ದಂಗೆ. ಬಿಸ್ನೆಸ್ ಮ್ಯಾನ್ ಅಂತೆ ಬಿಸ್ನೆಸ್ ಮ್ಯಾನ್, ಸೀಮೆಗಿಲ್ದಿರೋ ಬಿಸ್ನೆಸ್ ಮ್ಯಾನ್.